ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣು ಪಾಂಬೂರು. ಹೊಸದೊಂದು ವಿಡಿಯೋದೊಂದಿಗೆ ಹಳೆ ನೆನಪನ್ನು ಹುಡುಕುತ್ತಾ 4 ವರ್ಷದ ತರುವಾಯ ಸುಳ್ಯದೆಡೆಗೆ ನಾ ಕೆಲಸ ಮಾಡುತ್ತಿದ್ದ ಹಳೆ ಸ್ಕೂಲ್ಗೆ ಪಯಣ ಬೆಳೆಸಿದೆ. ಸುಳ್ಯ ತಲುಪಿದ ಮೇಲೆ ಅಲ್ಲಿಯ ಚಾಮಡ್ಕ ಫಾಲ್ಸ್ಗೆ ಹೋಗದಿದ್ದರೆ ಪಯಣ ಊಟಕ್ಕಿಲ್ಲದ ಉಪ್ಪಿನಕಾಯಿಯಂತೆ ಆಗುವುದೆಂದು ಅತ್ತ ಸಾಗತೊಡಗಿದೆ. ಈ ರೀತಿ ಹೇಳಲು ಕಾರಣವೂ ಇದೆ. ಚಾಮಡ್ಕ ಫಾಲ್ಸ್ ಸುಳ್ಯದ ಜೋಗವಿದ್ದಂತೆ. ನಾ ಪಯಣಿಸಿದ ಸಮಯ ಡಿಸೆಂಬರ್ ಆಗಿರುವುದರಿಂದ ನೀರಿನ ಹರಿವು ಸಾಕಷ್ಟು ಕಡಿಮೆಯೇ ಇತ್ತು. ಸೆಪ್ಟೆಂಬರ್ ಅಕ್ಟೋಬರ್ನ ಪಯಣವಾದರೆ ಅಲ್ಲಿಯ ಸೌಂದರ್ಯವಂತೂ ಅದ್ಭುತ. ಮತ್ತಿನ್ನೇನು, ನಮ್ಮ ಚಾಮಡ್ಕದ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳೋಣ.
ಅಂತ ಎಂತ ಯಾಲ್ಲ ಕರೆಕ್ಟ್ ಸರ್. ಎಂಕುಲು ಸುಳ್ಯ ಒಯ್ದ ಸುಳ್ಯ ಏನು ಬಂಟಮಲೆ ಅಂಚಿ ಕಾಡು ಪೋಂದುಲ್ಲ. ಒಂಜಿ ಫಾಲ್ಸ್ ಉಂಡು ನನ್ನ ತೂ ಹೊಡಿತೆ ಫಾಲ್ಸ್ ಬೋದು ಎಂಕಲ್ ಅವಲೆ ಬಾಕಿ ಅಪ್ಪನ ಅದಾದನ್ನು ಗೊತ್ತುಜಿತ್ತೆ. ಒಟ್ಟಾರೆ ಪೋನುಲ್ಲ ಎಂಕಲ್ಲ ಕರೆಕ್ಟ್ ಸರ್. ದುಮ್ ದುಮ್ ಪೋಂದುಲ್ಲೇರು ಅಂತ ಗಟ್ಟಿ ಜೀವತ ರಡ್ಡು ಬೂರು ನರೆಗೆ ಬೂರಡು ತಿನ್ಪಿನ ತಾಕತ್ತುಂಡು. ಯಾನ್ ಬಲ್ಪುನ ಮಾತ್ರ ಎಂಕ್ ಯಾನ್ ದುಮ್ ಒಂಜಿ 100 ಮೀಟರ್ ಒಂಜಿ 5ನೇ ಸ್ಥಾನ ಹೊಡಿತೆ. ಅಂಚೆ ಅದು ಆ ಧೈರ್ಯ ಯಾರು ಒಂಚೂರು ಪಿರನೆಂತದ ಒಂಜಿ ಐನ್ ಅಜೆಗೆ ಜಾಂತರ ವ್ಯತ್ಯಾಸ. ಕೆಲವು ಗುರಿಕುಲ್ಲಲ್ಲ ಕಡೆಕಲು ಎಂಕುಲು ಚಾಮಡ್ಕ ಫಾಲ್ಸ್ ಬತ್ತ ಮೂಲು ಮೂಲ ಎಂಕಲ ಸರ್ನ ತೂವೊಂದುಲ್ಲಾರ ನಿಗುಲು. ಒಂದೇ ಚಾಮಡ್ಕ ಫಾಲ್ಸ್ ಸುಳ್ಯದ ಭಾರಿ ಫೇಮಸ್ ಒಂಜಿ ಫಾಲ್ಸ್. ತುಲೆ ಕೆಲವು ಉಲ್ಲೇರು ಸಲ್ಮಾನ್ ಖಾನ್ನ ಮೆಗ್ಗೆನಗುಲು ಬರ ಅಂಗಿ ಎತ್ತದು ಸರಿ ತುಲೆ. ತುಲೆ ತಿಗಲ ಅರತ್ತೊಂದುಲ್ಲೇರು.